ಶ್ರೀಮಂತ ಹದಿಹರೆಯದ ರೋಹನ್ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದನು. ವಿಡಿಯೋ ಗೇಮ್ಸ್ ಆಡುತ್ತಾ, ಸ್ನೇಹಿತರೊಂದಿಗೆ ಪಾರ್ಟಿ ಮಾಡುತ್ತಾ ದಿನಗಳನ್ನು ಕಳೆದರು. ಅವನ ಹೆತ್ತವರು ಶ್ರೀಮಂತರಾಗಿದ್ದರೂ ಅವನು ತನ್ನ ಸಾಮರ್ಥ್ಯವನ್ನು ವ್ಯರ್ಥ ಮಾಡುತ್ತಿದ್ದಾನೆ ಎಂದು ಭಾವಿಸಿದರು. ಒಂದು ದಿನ ರೋಹನ್ ಅವರ ಅಜ್ಜ, ಬುದ್ಧಿವಂತ ಮತ್ತು ದಯೆಯುಳ್ಳ ವ್ಯಕ್ತಿ, ಅವನನ್ನು ಭೇಟಿ ಮಾಡಿದರು. ಅವರು ಕೃತಜ್ಞರಾಗಿರುವ ಮೂರು ವಿಷಯಗಳನ್ನು ಬರೆಯುವ ಮೂಲಕ ಪ್ರತಿದಿನವನ್ನು ಪ್ರಾರಂಭಿಸಲು ರೋಹನ್ ಅವರಿಗೆ ಸಲಹೆ ನೀಡಿದರು. ರೋಹನ್ ಇಷ್ಟವಿಲ್ಲದೆ ಒಪ್ಪಿಕೊಂಡರು. ರೋಹನ್ ಈ ಹೊಸ ಅಭ್ಯಾಸವನ್ನು ಪ್ರಾರಂಭಿಸುತ್ತಿದ್ದಂತೆ ಅವರು ಜೀವನದಲ್ಲಿ ಸಣ್ಣ ಸಂತೋಷಗಳನ್ನು ಗಮನಿಸಲು ಪ್ರಾರಂಭಿಸಿದರು. ಅವರು ತಮ್ಮ ಸ್ನೇಹಶೀಲ ಹಾಸಿಗೆ, ರುಚಿಕರವಾದ ಆಹಾರ ಮತ್ತು ಬೆಂಬಲ ಕುಟುಂಬಕ್ಕಾಗಿ ಕೃತಜ್ಞರಾಗಿರಬೇಕು. ದೃಷ್ಟಿಕೋನದಲ್ಲಿನ ಈ ಬದಲಾವಣೆಯು ರೋಹನ್ನ ಜೀವನವನ್ನು ಬದಲಾಯಿಸಿತು. ಅವರು ಸ್ಥಳೀಯ ಅನಾಥಾಶ್ರಮದಲ್ಲಿ ಸ್ವಯಂಸೇವಕರಾಗಿ ಸೇವೆ ಸಲ್ಲಿಸಲು ಪ್ರಾರಂಭಿಸಿದರು, ಕಡಿಮೆ ಅದೃಷ್ಟವಂತರಿಗೆ ಸಹಾಯ ಮಾಡಿದರು. ರೋಹನ್ ಉದ್ದೇಶ ಮತ್ತು ನೆರವೇರಿಕೆಯ ಅರ್ಥವನ್ನು ಕಂಡುಹಿಡಿದರು. ಅವರ ಶ್ರೇಣಿಗಳು ಸುಧಾರಿಸಿದವು ಮತ್ತು ಅವರು ಛಾಯಾಗ್ರಹಣಕ್ಕಾಗಿ ಅವರ ಉತ್ಸಾಹವನ್ನು ಮುಂದುವರಿಸಲು ಪ್ರಾರಂಭಿಸಿದರು. ರೋಹನ್ ಅವರ ತಂದೆ ತಾಯಿಗಳು ತಮ್ಮ ಮಗನಲ್ಲಿನ ಧನಾತ್ಮಕ ಬದಲಾವಣೆಯಿಂದ ಸಂತೋಷಗೊಂಡರು. ಅವನ ಅಜ್ಜನ ಸರಳ ಸಲಹೆಯು ರೋಹನ್ಗೆ ಕೃತಜ್ಞತೆ ಮತ್ತು ಸಹಾನುಭೂತಿಯ ಮೌಲ್ಯವನ್ನು ಕಲಿಸಿತು.